Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋನ ಸ್ಕಿಪ್ ಮಾಡದಲೇ ಪೂರ್ತಿಯಾಗಿ ನೋಡಿ. ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವರ್ಷ ಅಕ್ಷಯ ತೃತೀಯವನ್ನು ಏಪ್ರಿಲ್ 30 ಬುಧವಾರ ಆಚರಿಸಲಾಗುತ್ತದೆ. ವೈಶಾಖ ಮಾಸ ಶುಕ್ಲ ಪಕ್ಷದ ತದಿಗೆ ಅಥವಾ ತೃತೀಯ ತಿಥಿ ಎಂದು ಅಕ್ಷಯ ತೃತೀಯನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಖರೀದಿಸುವುದರಿಂದ ತಮ್ಮ ಸಂಪತ್ತು ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನದಂದು ಚಿನ್ನದ ಬದಲಾಗಿ ಯಾವ ವಸ್ತುಗಳನ್ನು ಖರೀದಿ ಮಾಡಿದರೆ ಮನೆಗೆ ಅಥವಾ ತಂದರೆ ಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ದಿನ ಚಿನ್ನ ಖರೀದಿ ಮಾಡಿದ ಮೇಲೆ ಮನೆಯಲ್ಲಿ ಚಿನ್ನ ಖರೀದಿ ಮಾಡಲು ಶುಭ ಸಮಯ ಹಾಗೂ ಈ ದಿನದ ಮಹತ್ವ ಏನೆಂದು ತಿಳಿಯೋಣ. ಅಕ್ಷಯ ಎಂದರೆ ಎಂದಿಗೂ ಕಡಿಮೆಯಾಗದ ಎಂದರ್ಥ. ಗುರುಗ್ರಹವು ಲೋಹದಲ್ಲಿ ಚಿನ್ನವನ್ನು ಪ್ರತಿನಿಧಿಸುತ್ತದೆ. ಬೃಹಸ್ಪತಿ ಗುರುವಿಗೆ ತೃತೀಯ ಎಂಬ ಹೆಸರು ಕೂಡ ಇದೆ. ಗುರುವಿನ ಸಂಖ್ಯೆ 3. ಅಕ್ಷಯ ತೃತೀಯ 15 ತಿಥಿಗಳಲ್ಲಿ ಮೂರನೆಯ ತಿಥಿಯಾಗಿದೆ. ಆದ್ದರಿಂದ ಅಕ್ಷಯ ತೃತೀಯ ದಿನದಂದು ಬಂಗಾರ ಮನೆಗೆ ತಂದರೆ ತುಂಬ ಒಳ್ಳೆಯದು. ಹಾಗೆ ನಿಮಗೆಲ್ಲರಿಗೂ ಕೂಡ ಹ್ಯಾಪಿ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿನದಂದು ಮಹಾಲಕ್ಷ್ಮೀ ದೇವಿ, ಮಹಾವಿಷ್ಣು, ಕುಬೇರ ದೇವ, ಗಣಪತಿಯನ್ನು ವಿಶೇಷವಾಗಿ ಪೂಜಿಸಿದರೆ ವರ್ಷಪೂರ್ತಿ ನೆಮ್ಮದಿ, ಸುಖ, ಸಂಪತ್ತು ನಿಮ್ಮದಾಗುತ್ತದೆ. ಧರ್ಮಶಾಸ್ತ್ರಗಳು ಸೂಚಿಸಿರುವಂತೆ ಅಕ್ಷಯ ತೃತೀಯ ಮಾರ್ಗವನ್ನು ಅನುಸರಿಸಿದರೆ ನಾವು ಕನಸು ಕಾಣುವ ಅನೇಕ ಆಸೆಗಳನ್ನು ಸಾಧಿಸಬಹುದು. ಹಾಗಾದರೆ ಅಕ್ಷಯ ತೃತೀಯದಂದು ನಾವು ಏನು ಮಾಡಬೇಕು ಮತ್ತು ಭಗವಂತನನ್ನು ಹೇಗೆ ಪೂಜಿಸಬೇಕು, ಏನು ಮಾಡಬಾರದು ಎನ್ನುವುದರ ಬಗ್ಗೆ ತಿಳಿಯೋಣ. ಈ ಅಕ್ಷಯ ತೃತೀಯ ತಿಥಿ ಸಮಯ ಏಪ್ರಿಲ್ 29 ಮಂಗಳವಾರ ಸಂಜೆ 5:30ಕ್ಕೆ ಪ್ರಾರಂಭವಾಗಲಿದೆ. ಏಪ್ರಿಲ್ 30 ಬುಧವಾರ ಮಧ್ಯಾಹ್ನ 2:12ಕ್ಕೆ ಮುಕ್ತಾಯವಾಗುತ್ತದೆ. ಅಕ್ಷಯ ತೃತೀಯ ಪೂಜೆ ಮುಹೂರ್ತ ಏಪ್ರಿಲ್ 30 ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 12:18ರವರೆಗೆ ಇರುತ್ತದೆ. ಚಿನ್ನ ಖರೀದಿಸಲು ಶುಭ ಮುಹೂರ್ತ ಬೆಳಿಗ್ಗೆ 10:40ರಿಂದ ಮಧ್ಯಾಹ್ನ 12:30ರವರೆಗೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ಗಜಕೇಸರಿ ಲಕ್ಷ್ಮೀನಾರಾಯಣ ಯೋಗದೊಂದಿಗೆ ಮಾಲವ್ಯ ರಾಜಯೋಗದ ನಿರ್ಮಾಣವೂ ಸಹ ಆಗಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಕ್ಷಯ ತೃತೀಯದ ದಿನ ಮೀನರಾಶಿಯಲ್ಲಿ ಶನಿ, ಬುಧ, ಶುಕ್ರ ಮತ್ತು ರಾಹು ಗ್ರಹಗಳ ಸಂಚಾರ ಸಂಭವಿಸಲಿದೆ. ಇದರಿಂದ ಋತುರ್ಗಹಿ ಯೋಗದ ನಿರ್ಮಾಣವಾಗುವುದು. ಚಂದ್ರನು ವೃಷಭ ರಾಶಿಯಲ್ಲಿ ಗುರುವಿನೊಂದಿಗೆ ಚಲಿಸುವುದರಿಂದ ಗಜಕೇಸರಿ ರಾಜಯೋಗ ನಿರ್ಮಾಣ ಸಹ ಆಗುವುದು. ಇದರೊಂದಿಗೆ ಈ ದಿನ ರವಿ ಮತ್ತು ಸರ್ವಾರ್ಥ ಸಿದ್ಧಿ ಯೋಗದ ಸೃಷ್ಟಿಯೂ ಸಹ ಆಗಲಿದೆ. ಅಕ್ಷಯ ತೃತೀಯ ದಿನ ರೂಪುಗೊಳ್ಳಿರುವ ಶುಭ ಯೋಗದಿಂದ ಈ ದಿನ ಮಾಡುವ ಒಳ್ಳೆಯ ಕೆಲಸ, ಪುಟ್ಟ ಹಾಗೂ ಖರೀದಿಗಳು ದುಪ್ಪಟ್ಟು ಆಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುವುದು. ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಖರೀದಿಸಿದರೆ ಅಕ್ಷಯವಾಗಿ ವರ್ಷಪೂರ್ತಿ ಮನೆಯಲ್ಲಿ ಲಕ್ಷ್ಮೀದೇವಿಯ ಅನುಗ್ರಹದ ಜೊತೆ ಸಂಪತ್ತು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮನೆ ಅಥವಾ ಭೂಮಿ ಅಂತಹ ದುಬಾರಿ ವಸ್ತುಗಳನ್ನು ಖರೀದಿಸುತ್ತಾರೆ. ಆದರೆ ಈ ವರ್ಷ ಚಿನ್ನದ ಬೆಲೆ ಗಗನಕ್ಕೆ ಏರಿರುವುದರಿಂದ ನಿಯಂತ್ರಣದಲ್ಲಿ ಚಿನ್ನವನ್ನು ಖರೀದಿಸಲು ಸಾಧ್ಯವಿಲ್ಲ. ಆದರೆ ಚಿನ್ನದ ಬದಲು ಕೆಲವೊಂದು ವಸ್ತುಗಳನ್ನು ಖರೀದಿಸಬಹುದು. ಇದರಿಂದ ಚಿನ್ನವನ್ನು ಖರೀದಿಸಿದಷ್ಟೇ ಫಲ ಸಿಗುವುದು. ಇದೇ ರೀತಿ ಈ ವಸ್ತುಗಳ ಖರೀದಿಯಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗುತ್ತದೆ. ತಾಯಿ ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತದೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ಶುಭ ಮುಹೂರ್ತಗಳಲ್ಲಿ ಎಂದೆಂದು ಹೇಳುತ್ತಾರೆ. ಈ ದಿನ ಮದುವೆ, ಮುಂಜಿ, ಉಪನಯನ, ಗೃಹ ಪ್ರವೇಶ, ಭೂಮಿ ಖರೀದಿ, ಕಚೇರಿ ಉದ್ಘಾಟನೆ ಅಥವಾ ಇತರೆ ಯಾವುದೇ ಶುಭ ಕಾರ್ಯಗಳಲ್ಲಿ ಮಾಡಿದರೂ ಅಕ್ಷಯ ಫಲವನ್ನು ಅಂದರೆ ಅನೇಕ ದುಪ್ಪಟ್ಟು ಫಲಿತಾಂಶವನ್ನು ನೀಡುತ್ತದೆ. ಇದಲ್ಲದೆ ಈ ದಿನ ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಚಿನ್ನ, ಬೆಳ್ಳಿ ವಸ್ತುಗಳನ್ನು ಖರೀದಿಸುವುದು ಮಂಗಳಕರವೆಂದು ಹೇಳುತ್ತಾರೆ. ಈ ದಿನ ಲಕ್ಷ್ಮೀದೇವಿಯ ಜೊತೆಗೆ ಗಣಪತಿ ಮತ್ತು ಕುಬೇರನನ್ನು ಹಾಗೂ ವಿಷ್ಣು ಸಮೇತ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಉತ್ತಮ ಫಲಿತಾಂಶ ಸಿಗಲಿದೆ. ಅಕ್ಷಯ ತೃತೀಯ ಎಂದರೆ ತೃತೀಯ ತಿಥಿ ಎಂದು ಎಂದಿಗೂ ಕ್ಷೀಣಿಸುವುದಿಲ್ಲ. ಇದರ ಅರ್ಥವೇನು ಎಂದರೆ ಅಕ್ಷಯ ತೃತೀಯ ದಿನದಂದು ನೀವು ಯಾವುದೇ ಶುಭ ಕಾರ್ಯವನ್ನು ಮಾಡಿದರೂ ಅದರಿಂದ ನೀವು ಪಡೆಯುವ ಪುಣ್ಯದ ಫಲ ಎಂದಿಗೂ ನಶಿಸಿ ಹೋಗುವುದಿಲ್ಲ, ಬದಲಾಗಿ ದುಪ್ಪಟ್ಟಾಗುವುದು. ಈ ಕಾರಣದಿಂದ ಆ ದಿನ ಸದಾ ಶುಭ ಕಾರ್ಯಗಳನ್ನು ಮಾಡಬೇಕು. ಆ ದಿನ ತಪ್ಪು ಕೆಲಸಗಳನ್ನು ಮಾಡಿದರೆ ಅದರ ಪಾಪವು ನಾಶವಾಗುವುದಿಲ್ಲ. ಅಕ್ಷಯ ತೃತೀಯದಂದು ಏನು ಮಾಡಬಾರದು ಎಂದು ನಾವು ಅನೇಕ ಬಾರಿ ಈ ತಪ್ಪುಗಳನ್ನು ತಿಳಿಯದೇ ಮಾಡುತ್ತೇವೆ. ಅಕ್ಷಯ ತೃತೀಯದಂದು ಪ್ಲಾಸ್ಟಿಕ್, ಅಲ್ಯೂಮಿನಿಯಂ, ಕಬ್ಬಿಣ ಇತ್ಯಾದಿಗಳನ್ನು ಖರೀದಿಸುವುದನ್ನು ತಪ್ಪಿಸಿ. ಈ ದಿನದಂದು ಇವುಗಳನ್ನು ಖರೀದಿಸುವುದು ರಾಹು ಮತ್ತು ಶನಿಗೆ ಹೊರೆಯಾಗುತ್ತದೆ ಎಂದು ನಂಬಲಾಗಿದೆ. ಇದರೊಂದಿಗೆ ದುಃಖ, ಬಡತನ ಜೀವನದಲ್ಲಿ ಕೂಡಿರುತ್ತದೆ. ಅಲ್ಲದೆ ಅಕ್ಷಯ ತೃತೀಯದಂದು ಲಕ್ಷ್ಮೀದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ಲಕ್ಷ್ಮೀದೇವಿ ಮನೆಗೆ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಹಾಗಾಗಿ ಮನೆ ಮತ್ತು ಪೂಜಾ ಮಂದಿರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ಉಳಿಯುತ್ತದೆ.
ಶಾಸ್ತ್ರಗಳ ಪ್ರಕಾರ ಅಕ್ಷಯ ತೃತೀಯದಂದು ಹಣವನ್ನು ಸಾಲವಾಗಿ ನೀಡಬಾರದು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮಿಯು ಹೊರಹೋಗಬಹುದು. ಈ ದಿನ ದಾನ ನೀಡುವುದು ಮಂಗಳಕರ. ಅಕ್ಷಯ ತೃತೀಯ ಎಂದು ಮಾಂಸ ಮದ್ಯ ಸೇವಿಸಬೇಡಿ. ಹೀಗೆ ಮಾಡುವುದರಿಂದ ತಾಯಿ ಲಕ್ಷ್ಮಿಗೆ ಅವಮಾನಿಸಿದಂತೆ ಆಗುತ್ತದೆ. ಈ ದಿನ ಬೆಳ್ಳುಳ್ಳಿ, ಈರುಳ್ಳಿ ತಿನ್ನಬಾರದು. ಬದಲಿಗೆ ಸಾತ್ವಿಕ ಆಹಾರ ಸೇವಿಸಲಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ಮನೆಯಲ್ಲಿ ಕತ್ತಲೆ ಇರಬಾರದು ಎಂದು ಹೇಳುತ್ತಾರೆ. ಏಕೆಂದರೆ ಲಕ್ಷ್ಮೀ ದೇವಿಯು ಬರಬಹುದು. ಈ ಸಮಯದಲ್ಲಿ ಎಂದಿಗೂ ಬೆಳಕು ತುಂಬಿರಬೇಕು. ಬೆಳಕು ಅದೃಷ್ಟ ಹಾಗೂ ಶುಭ ಸೂಚನೆಯ ಸಂಕೇತವೂ ಆಗಿದೆ. ಅಕ್ಷಯ ತೃತೀಯದಂದು ಏನು ಮಾಡಬೇಕು? ಈ ದಿನ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ಮಾತ್ರ ಖರೀದಿಸಬೇಕೆಂದು ಇಲ್ಲ, ಚಿನ್ನ ಬೆಳ್ಳಿ ಖರೀದಿಸಲೇಬೇಕು ಎಂದು ಸಾಲ ಮಾಡಿ ಈ ದಿನ ಖರೀದಿಸಬೇಡಿ. ನಮ್ಮ ಮನೆ ನಮ್ಮ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಚಿನ್ನವನ್ನು ಖರೀದಿಸಬೇಕು. ಈ ದಿನ ಬಾರ್ಲಿಯನ್ನು ಖರೀದಿಸಿದರೂ ಚಿನ್ನವನ್ನು ಖರೀದಿಸಿದಷ್ಟೇ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಹುಣಸೆಹಣ್ಣು, ಹಳದಿ ಸಾಸಿವೆ ಮತ್ತು ಬೆಲ್ಲ ಹಾಗೂ ಅರಿಶಿನ ಸಹ ಖರೀದಿಸಬಹುದು. ಈ ದಿನ ವಸ್ತ್ರ, ಛತ್ರಿ, ಮಜ್ಜಿಗೆ ಇತ್ಯಾದಿಗಳನ್ನು ದಾನ ಮಾಡಿ ಎಂದು ಭವಿಷ್ಯ ಪುರಾಣ ಹೇಳುತ್ತದೆ. ಇದರಿಂದ ಅಪಾರ ಸಂಪತ್ತನ್ನು ಪಡೆಯಬಹುದು. ಉಪ್ಪನ್ನು ಲಕ್ಷ್ಮೀದೇವಿಗೆ ಹೋಲಿಸಲಾಗುತ್ತದೆ. ಉಪ್ಪಿನಲ್ಲಿ ತಾಯಿ ಲಕ್ಷ್ಮಿ ಅದೃಷ್ಟವನ್ನು ತರುತ್ತಾಳೆ ಎಂದು ಹೇಳುತ್ತಾರೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿನದಂದು ನಿಮ್ಮ ಮನೆಗೆ ಕಲ್ಲು ಉಪ್ಪನ್ನು ತನ್ನಿ. ಮನೆಯ ಸಂಪತ್ತು ಅಪಾರವಾಗಿ ಹೆಚ್ಚಾಗುತ್ತದೆ. ಈ ದಿನ ನೀವು ಚಿನ್ನವನ್ನು ಖರೀದಿಸದೇ ಇದ್ದರೂ ನಿಮ್ಮ ಮನೆಯ ಸಂಪತ್ತನ್ನು ಹೆಚ್ಚಿಸಲು ಹಿತ್ತಾಳೆ ಅಥವಾ ಪಂಚಲೋಹದ ಲಕ್ಷ್ಮೀ ದೇವಿಯ ವಿಗ್ರಹಗಳನ್ನು ಖರೀದಿಸಿ ಮನೆಗೆ ತರುವುದರಿಂದ ಅದ್ಭುತ ಫಲಗಳು ಲಭಿಸುತ್ತದೆ. ಈ ದಿನ ಹತ್ತಿಯನ್ನು ಖರೀದಿಸುವುದು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಹಿಂದೂ ಧರ್ಮದಲ್ಲಿ ತುಪ್ಪವನ್ನು ಪವಿತ್ರವೆಂದು ಹೇಳುತ್ತಾರೆ. ಏಕೆಂದರೆ ಇದು ಕೆಡುಕುಗಳು ಮತ್ತು ಹಿಂದೂ ಧರ್ಮದಲ್ಲಿ ತುಪ್ಪವನ್ನು ಪವಿತ್ರವೆಂದು ಹೇಳುತ್ತಾರೆ, ಏಕೆಂದರೆ ಇದು ಕೆಡುಕುಗಳು ಮತ್ತು ರೋಗಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ನಕಾರಾತ್ಮಕತೆಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಹಿಂದಿನ ಕಾಲದಿಂದಲೂ ಯಾಗ ಯಜ್ಞಗಳಲ್ಲೂ ತುಪ್ಪವನ್ನು ಬಳಸುತ್ತಾರೆ. ಇನ್ನು ಪ್ರತಿದಿನ ತುಪ್ಪದ ದೀಪಗಳನ್ನು ಬೆಳಗಿಸುವುದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಮತ್ತು ಮನೆಗೆ ಸಕಾರಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನು ತರುತ್ತದೆ. ಹಾಗಾಗಿ ಈ ದಿನ ತುಪ್ಪವನ್ನು ಖರೀದಿಸುವುದು ಬಹಳ ಶ್ರೇಷ್ಠ. ಸಿಹಿ ತಿಂಡಿಗಳನ್ನು ದಾನ ಮಾಡುವುದರಿಂದ ಮದುವೆಯಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಅನ್ನ, ಗೋಧಿ ಮೊದಲಾದ ಆಹಾರ ಧಾನ್ಯಗಳನ್ನು ದಾನ ಮಾಡಿದರೆ ಅಪಘಾತಗಳು, ಅಕಾಲಿಕ ಮರಣಗಳು ಇತ್ಯಾದಿಗಳು ಸಂಭವಿಸುವುದಿಲ್ಲ. ಅಕ್ಷಯ ತೃತೀಯ ದಿನದಂದು ದಾನವನ್ನು ಅರ್ಪಿಸುವುದರಿಂದ ಭಗವಂತನಿಗೆ ನೀಡಿದ ದಾನದ ಫಲ ಸಿಗುತ್ತದೆ. ಕುಟುಂಬದಲ್ಲಿನ ಬಡತನ ದೂರವಾಗುತ್ತದೆ. ಜಾನುವಾರುಗಳಿಗೆ ಮೇವು ನೀಡಿದರೆ ಬದುಕು ಸುಭಿಕ್ಷವಾಗಿ ಇರುತ್ತದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಚಿನ್ನವನ್ನೇ ಖರೀದಿ ಮಾಡಬೇಕು ಎಂಬುದಿಲ್ಲ. ನಿಮಗೆ ಇಷ್ಟಕ್ಕೆ ಅನುಗುಣವಾಗಿ ನೀವು ಖರೀದಿ ಚಿನ್ನ, ಬೆಳ್ಳಿ, ಹಿತ್ತಾಳೆ ಅಥವಾ ಉಪ್ಪು, ಬೆಲ್ಲ ಯಾವುದನ್ನು ಬೇಕಿದ್ರೂ ಖರೀದಿ ಮಾಡ್ಬೋದು. ಎಲ್ಲದೂ ಕೂಡ ಆರ್ಥಿಕವಾಗಿ ನೀವು ನೋಡಿಕೊಂಡು ಮುಂದುವರಿಯಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಫ್ರೆಂಡ್ಸ್.